ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ಹೇಮಗಿರಿ ಶಾಖೆಯ ಕಾರ್ಯದರ್ಶಿ ಡಾಕ್ಟರ್ ರಾಮಕೃಷ್ಣೇಗೌಡರ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲೆ ಪಾಂಡವಪುರ ಪಟ್ಟಣದಲ್ಲಿರುವ ಬಿಜಿಎಸ್ ಎಜುಕೇಷನ್ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಅಂಗವಾಗಿ ಚಿಣ್ಣರ ಮಾರುಕಟ್ಟೆ ಸಂಭ್ರಮ ಅದ್ದೂರಿಯಾಗಿ ನಡೆಯಿತು. ಬಿಜಿಎಸ್ ಶಾಲಾ ಮಕ್ಕಳು ಸಂತೆ ಸೃಷ್ಟಿಸಿ ಮಾರಾಟ ಮಾಡುತ್ತಿದ್ದ ದೃಶ್ಯ ಬಹಳ ಅದ್ಭುತವಾಗಿತ್ತು. ಪುಟಾಣಿ ಮಕ್ಕಳು ತರಕಾರಿ, ಸೊಪ್ಪು, ಕಡಲೆಪುರಿ, ಪಾನಿಪುರಿ, ಬಜ್ಜಿ, ಟೀ, ಹಣ್ಣುಗಳು ಸೇರಿದಂತೆ ವಿವಿಧ ಪದಾರ್ಥಗಳನ್ನು ಮಾರಾಟ ಮಾಡಿದ ಶೈಲಿ ಎಲ್ಲರ ಗಮನ ಸೆಳೆಯಿತು. ಮಕ್ಕಳ ಸಂತೆ ನೋಡಿದ ಜನರು ತುಂಬಾ ಖುಷಿಪಟ್ಟು ಮನೆಗೆ ತರಕಾರಿ ಖರೀದಿಸಿದರು. ಬಿಜಿಎಸ್ ಶಾಲೆಯಲ್ಲಿ ಮಕ್ಕಳ ಸಂತೆ ವಿಷಯ ತಿಳಿದ ಜನರು ಮಕ್ಕಳ ಸಂತೆಯಲ್ಲೇ ಮನೆಗೆ ಬೇಕಾದ ಪದಾರ್ಥಗಳನ್ನು ಖರೀದಿ ಮಾಡಿ ಮಕ್ಕಳಿಗೆ ಉತ್ತೇಜನ ನೀಡಿದರು. ರೈತರ ಜೀವನ ಶೈಲಿ ಮಕ್ಕಳಲ್ಲಿ ಅರಿವು ಮೂಡಿಸಲು ಹಾಗೂ ವ್ಯವಹಾರಿಕ ಜ್ಞಾನ ಹೆಚ್ಚಿಸಲು ಇಂತಹ ಮಕ್ಕಳ ಸಂತೆ ಮೂಲಕ ಕ್ರಿಯಾಶೀಲತೆ ಬೆಳೆಸಿಕೊಳ್ಳಲು ಅವಕಾಶ ಕಲ್ಪಿಸಲಾಗಿತ್ತು.
ಎಷ್ಟು?
Standard B section. ತೆಂಗಿನಕಾಯಿ, ಸೌತೆಕಾಯಿ, ಬೆಲ್ಲ. ತೆಂಗಿನಕಾಯಿ 10 ರೂಪಾಯಿಗೊಂದು, ಸೌತೆಕಾಯಿ 10, ಬೆಲ್ಲ 10 ರೂಪಾಯಿ. ಹಾಂ, ಚಂಪಾ ಮ್ಯಾಮು. ತುಂಬ ಚೆನ್ನಾಗಿ ಅನಿಸ್ತೈತೆ. 10 ರೂಪಾಯಿ ಒಂದು ಗುಡ್ಡೆ ಅಂತ ವ್ಯಾಪಾರ ಮಾಡ್ತಾರೆ.
ಅಂತ ನಾನು ಏಯ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ. ಹಪ್ಳ ಮಾಡ್ತಾ ಇದ್ದೀನಿ ಮನೆಯಿಂದ, ಹೋಮ್ ಮೇಡ್ ಹಪ್ಳ ಇವು. ಇದು 20 ರೂಪಾಯಿ, ಇದು 10 ರೂಪಾಯಿ ಪ್ಯಾಕೆಟು. ಎಲ್ಲ ತರಕಾರಿ ಎಲ್ಲ ತರನು ವ್ಯಾಪಾರ. ಹಪ್ಳ ಇವು ನೋಡಿ, ಇವು ಅಕ್ಕಿ ಹಪ್ಳ, ಇವು ಉದ್ನ ಹಪ್ಳ ಅವ್ರೆ. ನಾನು ಇನ್ನೂ ಯಾರು ಬೋಣಿ ಮಾಡಿಲ್ಲ, ದಯವಿಟ್ಟು ಬೋಣಿ ಮಾಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಶಾಲೆಯಲ್ಲಿ ಓದು ಬರಹ ಅಷ್ಟೇ ಅಲ್ಲ, ಬೇರೆ ಬೇರೆ ಮಕ್ಕಳಲ್ಲಿ ಕೌಶಲ್ಯಗಳು ಬೆಳೆಸುವಂಥದ್ದನ್ನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೌಶಲ್ಯಗಳು ಅಂದರೆ ಸ್ಕಿಲ್ಲು. ಈ ಮಕ್ಕಳು ಬರೀ ಓದೋದು ಬರೆಯೋದಷ್ಟೇ ಅಲ್ದೇ ವ್ಯಾಪಾರ ಮಾಡೋದ್ರಲ್ಲೂ ಕೂಡ ಅವರು ಪ್ರಾವೀಣ್ಯತೆಯನ್ನು ಪಡ್ಕೋಬೇಕು ಅನ್ನೋವಂತಹ ದೃಷ್ಟಿಯಿಂದ ಬಹಳ ವೈವಿಧ್ಯವಾದಂಥ ಕಾರ್ಯಕ್ರಮವನ್ನು ಇವತ್ತು ಏರ್ಪಡಿಸಿದ್ದಾರೆ. ಮಕ್ಕಳು ನೋಡಿದ್ರೆ ನಿಜವಾಗ್ಲೂ ಕೂಡ ಬಹಳ ಸಂತೋಷ ಆಗುತ್ತೆ. ಈ ಸ್ವರ್ಗ ಏನಾದ್ರು ಇದೆ ಅಂತ ಹೇಳಿದ್ರೆ ಬಿಜಿಎಸ್ ಶಾಲೆಯ ಈ ಸಂತೆನಲ್ಲಿ, ಮಕ್ಕಳ ಸಂತೆನಲ್ಲಿ ಇದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಪುಟಾಣಿ ಮಕ್ಕಳು ಅತ್ಯಂತ ಸಂತೋಷದಿಂದ ಅವರು ಬೇರೆ ಬೇರೆ ರೀತಿಯಾದಂತಹ ತರಕಾರಿಗಳಾಗ್ಬೋದು, ಹಣ್ಣು ಹಂಪಲುಗಳಾಗ್ಬೋದು, ತಿಂಡಿಗಳಾಗ್ಬೋದು, ಎಲ್ಲವನ್ನು ಕೂಡ ತಗೊಂಡು ಬಂದು ಮಾರಾಟವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಮಾರಾಟ ಮಾಡಿ ಲಾಭ ಗಳಿಸೋದು ಮುಖ್ಯ ಅಲ್ಲ, ಆದರೆ ಈ ಥರ ಒಂದು ರೀತಿ ಮಕ್ಕಳಲ್ಲಿ ಕೌಶಲ್ಯವನ್ನು ಬೆಳೆಸುವಂಥದ್ದು ಬಹಳ ಮುಖ್ಯ.
ಪುರದಲ್ಲಿ ಮಕ್ಕಳ ಸಂತೆಯನ್ನು ಆಯೋಜನೆ ಮಾಡಿರುವ ಈ ಸಂದರ್ಭ ಬಹುಶಃ ಈಗಾಗಲೇ ಮಹನೀಯರು ತಿಳಿಸಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ಮಕ್ಕಳಿಗೆ ಬರೀ ಶಿಕ್ಷಣ ಅಷ್ಟೇ ಕೊಡೋದು, ಶಾಲೆಯಲ್ಲಿ ಕಲಿಕೆನ ಅಷ್ಟೇ ಮಾಡಿಸೋದು, ಪಾಸ್ ಮಾಡಿಸಿ ಕಳಿಸೋದು ಆಗಬಾರ್ದು. ಇದರ ತೆರನಾಗಿ ಇನ್ನೂ ಒಂದಷ್ಟು ವಿಶೇಷವಾದಂತಹ ಚಟುವಟಿಕೆಗಳು ಮಕ್ಕಳಿಗೆ ಬರಬೇಕು, ಅಭ್ಯಾಸಗಳು ಮಕ್ಕಳಿಗೆ ಬರಬೇಕು. ಆ ಕಾರಣಕ್ಕೋಸ್ಕರ ಈ ಮಕ್ಕಳ ಸಂತೆಯನ್ನು ಕಳೆದ 4-5 ವರ್ಷಗಳಿಂದ ಆಯೋಜನೆ ಮಾಡಿ ಬಹುಶಃ ಅಷ್ಟು ವಿಶೇಷವಾದಂಥ ಆಸಕ್ತಿಯಿಂದ ಪೋಷಕರು ಮತ್ತು ನಮ್ಮ ಶಿಕ್ಷಕರು ಮಕ್ಕಳುಗಳು ತಯಾರಾಗಿದ್ದರು. ಬಹುಶಃ ತಾವೇ ನೋಡಿದ ಹಾಗೆ ಇಡೀ ಕ್ಯಾಂಪಸ್ ಪೂರ್ಣ ತುಂಬೋಯ್ತು ಈ ವರ್ಷ. ಅಂದರೆ ಪ್ರೀ KG ಮಕ್ಕಳಿಂದ ಹಿಡಿದು ಅಪ್ ಟು PUCವರೆಗೂ ಮಕ್ಕಳುಗಳಿಗೆ ವ್ಯವಹಾರ ಜ್ಞಾನ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಪರಿಕಲ್ಪನೆಯನ್ನು ನಮ್ಮ ಶಿಕ್ಷಕರು ಅವರಿಗೆ ಯೋಜನೆ ಮಾಡಿದ್ರು. ಅದರ ಮುಖಾಂತರ ಮಕ್ಕಳುಗಳು ಉಡುಗೆ ತೊಡುಗೆಗಳನ್ನು ಹಾಕ್ಕೊಳ್ಳೋದ್ರ ಮುಖಾಂತರ ಹೇಗೆ ವ್ಯಾಪಾರ ಮಾಡುವಾಗ ಈಗ ರೈತರು ಕೃಷಿಕರು ಮಾಡ್ತಾರೋ ಅದೇ ವೇಷಭೂಷಣದಲ್ಲಿ ನಮ್ಮ ಮಕ್ಕಳುಗಳು ಸಿದ್ಧತೆಯಾಗಿ ಬಂದಿದ್ರಲ್ಲ, ಅದು ನನಗೆ ಭಾಳ ಖುಷಿ ಆಯಿತು. ನೀವು ಆಯ್ತಲ್ಲ, ಅದು ಬಹುಶಃ ತುಂಬ ಧನ್ಯವಾದಗಳು. ಆದರೆ ಈ ಸಂದರ್ಭದಲ್ಲಿ ನಾನು ತುಂಬ ಧನ್ಯವಾದಗಳು ಹೇಳಬೇಕಾಗಿದ್ದು ಪೋಷಕರಿಗೆ ಮತ್ತು ನಮ್ಮ ಶಿಕ್ಷಕರಿಗೆ. ಯಾಕೆಂದರೆ ಅವ್ರ ಪ್ರಯತ್ನ, ಪೋಷಕರು ಕೊಟ್ಟಂಥ ಸಹಕಾರ ಅವ್ರ ಮಕ್ಕಳುಗಳು ತಯಾರು ಮಾಡಿ.